ಹಿಡಿದ ವಜ್ಜೆ ಆಗೈತ್ರಿ. ಹೌದು, ನನ್ನ ಹಳೆಯನು ಕಾಣವಲ್ಲ, ಹೇಳ್ದ ಕೇಳ್ದ ಓಡಿ ಹೋಗ್ಯಾರ ನಿಮ್ಮ ಹಂಗ್ಯಾರ ಮಕ್ಳು. ಹಂಗಾಗಕ್ಕಂತೂ ಚಾನ್ಸ್ ಇಲ್ರಿ. ಒಬ್ಬರು ಕಂಡ್ರು ಒಬ್ಬರು ಸೇರುದಿಲ್ಲ, ಎಲ್ಲಿ ಹೋಗಿರ್ಬೇಕು? ಅವ್ವ, ಇಲ್ಲೊಂದು ಯಾವ್ದ ಬೆಳ್ಳಂದು ದಪ್ಪಂದು ಹುಡುಗಿ ಬರಾಕತ್ತದಲ್ಲ ಮಾರಾಯ, ನೋಡಾಕ್ ಮನಗಂಡ ಐತಲ್ಲ ಟುಮು ಟುಮು ಇದು. ಬರ್ಲಿ ತಡಿ, ಹ್ಞೂ ಅಂದ್ರೆ ನಾವು 20 ವರ್ಷ ಆತ್ ಖಾಲಿ ಮಾಡಾಕತ್ತೀವಿ. ಯಾವ ನಮೂನಿ ಬೆಳ್ಳಗದಾಳ ಇವ್ ನಾವು. ಇವ್ರು ಏನ್ ಬೇರೆ ಲವ್ಲಿ ತಿಂದು ಹೋಗದಾಳ ಏನಕ್ಕೆ ಇದು ಬಯರ ನಿಮ್ಮ ಹೆಸರು?
ಏ ಮುದುಡಿ, ಏನ್ ಬರಗೆಟ್ ನಿಂತೀಯೋ ನಿನ್ನವನೇನ?
ನನ್ನ ಪ್ರಶ್ನೆಗ ಪ್ರಿಂಟ್ ಆಗಿದ್ದೈತಿ ಪೈ.
ಹಾಯ್ ದಾಡಿ.
ಏ ಯಾಕರ್ ಗಾಡಿ ಏನಿದ್ ಬಟ್ಟಿ
ವಾಟ್ಯಾ ಇದನ್ನೆಲ್ಲ ನಮ್ಮ ಸಿನಿಮಾ ಸಾಹೇಬ್ರು ಕೊಡ್ಸಿದ್ದಾರೆ. ಹೆಂಗ್ ಕಾಣಿಸ್ತಿದ್ದೀನಪ್ಪ?
ತಣ್ಣಗಾತ್ ಬಿಡವ.
ವಾಯ್
ಅವ ಮಾಡೋದ ಕತ್ತಲ್ದಾಗ ಸಿನಿಮಾ ಮಾಡಾಕತ್ತಾನ.
ಎಸ್ ಎಸ್,
ಮ್ಯಾಲ ನಿನ್ಗಿಂತ ಅಕ್ರಾಳಿ ಉಕ್ರಾಳಿ ಬಟ್ಟಿ ಕೊಡ್ಸ.
ಆಫ್ ಕೋರ್ಸ್.
ಇದನ್ನ ಹಾಕೊಂಡೆ ಅಂದ್ರೆ ಕತ್ತಲ್ದಾಗ ಯಾರಿಗೇನ್ ಕಾಣ್ತೈತಿ?
ನೋಡ್ಬೇಕು ಅಂತ ಕುಂತವ್ರಿಗೆ ಕಾಣಿಸುತ್ ಬಿಡಪ್ಪ.
ಕೈ ಬಿಚ್ಚೈ ಮಾಸ್ತರ್ಗ ನೀನು ಅಪ್ಪ ಅಲ್ಲಿ ನೋಡ್ದ ಹೆಚ್ಚಾಗೈತಿ, ಇಲ್ಲಿ ನೋಡು.
ಇವಲ್ಲೋ ಯಪ್ಪ, ನಮ್ ಸಿನಿಮಾ ಸಾಹೇಬ್ರೆ.
ಓ ಅವ ಗಿಡ್ಡ ಶಬ್ದ ಯಾಕ?
ಹಂಗೆಲ್ಲ ಮಾತಾಡ್ಬೇಡ. ಅವ ನನ್ನ ಹಸಿ ಬೆಂಡ.
ಹಸಿ ಬೆಂಡ ಏನ್ ಒಣ ಕಟ್ಟಿಗೆ ತಗೊಂಡ
ಅಯ್ಯೋ ಗಂಡಗವ.
ನೀನು ಕಪಾಳ ಗಟ್ಟಿಗೆ ಬಿಡ್ತೀನಿ.
ಯಾಕೆ?
ನೀನು ಕೊಟ್ಟು ಮದುವೆ ಮಾಡ್ತೀನಂತ ನಾಳೆ ಊರು ಬಿಡಿಸಿ ಕರ್ಕೊಂಬಂದಿನಿ. ವಿಷಯ ಗೊತ್ತಾತಂದ್ರೆ ಎದೆ ಹೊಡ್ಕೊಂಡು ಸತ್ತಿಗಿತ್ತ ನೀನು ಬೀಳ್ತೇವೆ ಹೇಳಿ.
ಸತ್ತು ಸಾಯ್ತಾನ. ನಮ್ ಸಿನಿಮಾ ಸಾಹೇಬ್ರು ಬಂದ್ರ.
ತಂಗಿ ತಂಗಿ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸು ಮರಿ ಬೊಂಬೆ, ಮನ್ನಿಸು ಇಲ್ಲವೇ ದಂಡಿಸು, ಮನ್ನಿಸು ದಂಡಿಸು.
ಕ್ಯಾಗೆ ಫಾತಿಮಾ ತೇರಾ ಕ್ಯಾಸೆಟ್ ಉಲ್ಟಾ ಹೋತು.
ಉಲ್ಟಾ ನೈ, ಫುಲ್ ಗೀಚ್ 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 ಹೂವ.
ಸಾಹೇಬ್ರ, ಅಣ್ಣ ತಂಗಿ ಹಾಡು ಯಾಕ್ರಿ ಹಾಡಕತ್ತೀರಿ ನೀವು?
ನಾನು ನಿನ್ನ ಮುಂದೆ ಅಣ್ಣ ತಂಗಿ ಹಾಡಾಡ್ಲಿಲ್ಲ ಅಂದ್ರೆ ನಿಮ್ಮ ಮಾವ ಬಂದು ನನಗ ಹಾಡ್ತಾನಂದೆ.
ಆ?
ಯಾವ ಹಾಡು?
ಹೇಳೋ ಹಾಡು ಅಲ್ಲದು, ಅನುಭವಿಸೋ ಹಾಡು.
ಮತ್ತ ನನ್ನ ಹಳೆಯನ ಹಾಡ ಹಂಗಿರ್ತಾವ ಮಗನು.
ಗೌಡ್ರಿ, ಅರೇ
ಯವ್ವಾ.
ಗೌಡ್ರಿ,
ಅನಸ್ತಾ ಇದೀಯಾ? ಚುಮು ಚುಮು ಅನಸ್ತಾ ಇದೀಯಾ? ಗಟ್ಟಿ ಹಿಡ್ಕೋ, ಇಲ್ಲಾಂದ್ರೆ ಸಾಯ್ತೀನಿ.
ಯಾಕ?
ಹುಂಜದ ಜಡ್ಡ ಬಂದದ್ ನಿನಗ.
ಏ ಏ ನಿಮ್ಮ ಏನ್ ಹಚ್ಚಿರ್ಲಿ?
ಕೋಳಿದು ಬಂದಿಲ್ಲೇನ? ಗೌಡ್ರಿ, ಅರೇ
ಅಯ್ಯೋ, ಕೇಳಕ್ ಎಷ್ಟು ಚಂದ ಐತಿದು, ಆದ್ರ ಅದ್ರ ಹಿಂದರ ಮುಂದರ ಅಣ್ಣ ಅಂತ ಹಚ್ಚವ್ವ.
ಚಂದ ಐತಿಲ್ಲ? ಸಾಧ್ಯ ಇಲ್ಲ. ನಾನ್ ನಿಮ್ಮನ್ನ ಗಂಡ ಅಂತ ತಿಳ್ಕೊಂಡು ಎಷ್ಟೋ ದಿವಸಗಳಾಗೋಯ್ತು.
ನೀನು ನನ್ನ ತಂಗಿ ಅಂತ ತಿಳಿಸಿ ಹೇಳಿ 4 ದಿವಸಗಳಾಯ್ತು.
ಯಾರು?
ನಿಮ್ಮ ಅಳಿಯ ನನಗ.
ಯಾರಿಗೆ? ನನ್ನ ಅಳಿಯ ನಿನಗೆ ತಿಳಿಸಿದ್ನ?
ಏ ಬಾಳ ಕೆಟ್ಟ ತಿಳಿಸಿ ಹೇಳಿದ ಮಗ.
ಅಷ್ಟು ಕೆಟ್ಟ ತಿಳಿಸಿ ಹೇಳಿದ್ರು ಊರು ಬಿಟ್ಟಿಲ್ಲಲ್ಲೋ ಬರ್ಗೆಟ್ ನನ್ನ ಮಗ. ನಾನು
ಆದ್ರೆ ಅವ ಹೇಳಿದ ಮಾತ್ರಕ್ಕ ನಾನ್ ನಿಮಗೆ ತಂಗಿ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ.
ಹುಟ್ಟಿದಾಗಿಂದ ಒಂದು ದಿವಸ ಕೈ ಎತ್ತಿಲ್ಲ, ಕಪಾಳಗಟ್ಟಿಗೆ ಬಿಡ್ತೀನಿ ನೀನು.
Why dad?
ಅವ ಬಾಯಿ ತುಂಬ ತಂಗಿ ಅಂತ ಒಪ್ಕೊಂಡಾನ, ನಡ್ಬರ್ಕ್ ನಿಂದೆ
ನೀ ಸುಮ್ಮನೆ ನಾ ಒಪ್ಪಿಸ್ತೀನಿ.
ಹೊಯ್ಕೊಂತ ಹೋಗು.
ಗೌಡ್ರಿ, ಅರೇ ಗೌಡ್ರಿ, ನಾನ್ ನಿಮಗೆ ತಂಗಿನ
ಯಾ ಬೋಸುಡಿಕೆ ಬಂದವ ಕರ್ಕೊಂಡ್ ಬೈಲ್ ಕಡಿತಿನ ಮಗನ.
ಕಡ್ದ ಬಿಡ್ರ ಅವನು.
ಅವ ಸಿದ್ಧ ಹೇಳಿಕೊಟ್ಟಿದ್ದಕ್ಕೆ ಹಂಗಂದೆ.
ಹೌದಾ?
ಇಲ್ಲಿ ಯಾರಿಗೆ ಯಾರು ತಂಗಿ ಇಲ್ಲ, ಯಾರಿಗೆ ಯಾರು ಅಣ್ಣ ಇಲ್ಲ.
ಶಬಾಷ್.
ಇಲ್ಲಿ ನನಗ ನಾನ, ನಿನಗ ನೀನ.
ತಾಸ್ಕೊಂದೊಂದು ಮಾತಾಡ್ತೇನೆ ಗೆಟ್ ನನ್ನ ಮಗನ.
ಹಾ
ಅಗಳಾರ ಬಾಯಿ ತುಂಬ ತಂಗಿ ಅಂದ್ ಮತ್ತೆ ಪ್ಲೇಟ್ ಚೇಂಜ್ ಮಾಡ್ತಿ.
ಹಂಗ
ಏನ್ ಹಂಗ ಮದ್ವೆ ಹಾಕೇನೆ?
ಯವ್ವಾ
ಇಲ್ಲೇ ನಿಂದ್ರ ಮದ್ವೆ ತಯಾರಿ ಮಾಡಿ ಬರ್ತೀನಿ. ಮತ್ತೇನಪ್ಪ
ಮೊದಲು ನನಗ ನನ್ನ ಪಿಕ್ಚರ್ ಆಗ್ಬೇಕು, ಆಮೇಲೆ ಮ್ಯಾರೇಜ್.
ನೋಡವ್ವ, ಕುದಿದ್ರದಾಗ 9 ಸಲ ಹಳಸ್ತಾನೆ ನೀವು.
ಏನಪ್ಪ?
ನಾವು ನೀವು ಬೇಕಾ?
Yes, of course, ನನ್ಗೆಲ್ಲ ಬೇಕು.
ನನ್ನ ಮಾತು ಕೇಳು, ಮೊದಲ ಮದುವೆ ಆಗು, ಆಮೇಲೆ ನೀನು ಪಿಕ್ಚರ್ ಮಾಡ್ಕೋತ.
ಇಲ್ರಿ, ನನಗ ನನ್ನ ಶಪಥ ಮುಖ್ಯ. ಮೊದಲು ಪಿಕ್ಚರ್, ಆಮೇಲೆ ಮ್ಯಾರೇಜ್. ಸುಕನ್ಯಾ, ನನ್ನ ಪಿಕ್ಚರ್ ಶೂಟಿಂಗಿಗೆ ಒಂದು ಹಳೇ ಮನಿ ಬೇಕಾಗೈತಿ, ಅಂತ ಮನೆ ಹುಡುಕೊಡು ಸುಕನ್ಯಾ.
ಹಾ, Okay done.
ನೀನು ಹುಡುಕಿ ಕೊಟ್ರೆ ನಾಳೆನ ಶೂಟಿಂಗ್ ಸ್ಟಾರ್ಟ್ ಮಾಡಿಬಿಡ್ತೀನಿ ನಾ.
ಗೌಡ್ರಿ, ಅರೇ
ಅದಕ್ಕೆ ತಿಡುಕ್ಸಾಕತ್ತಿದಿ, ಹಿಂದೆ ಲತ್ತಿ ಒಗದ್ ಗಿಗ್ದ ನಾವು.
ಹೊರಪ್ ಹೊರಪ
ಏನೇನ್ ನಾವು ಹೊರಪು ಇಷ್ಟು ರೀ ಅಂದಿ ಮಗನಿಗೆ, ಇದ್ರಾಗ ಒಂದ್ ರೀ ನನ್ನ ಹಳೆಯಾಗಂದಿದ್ದೆ ಅಂದ್ರೆ ಮುಗುಲಿಗೆ ಕೈ ಹಚ್ತಿದ್ದವ.
ಕಾಸ್ತಾನ್ ಬಿಡು.
ಹಳೆದೇವ್ರು ಬಂದು ಬರೋದು ಬಂದ ಈ ಮಗ ಬಾಟ್ಲಿ ಹಿಡ್ಕೊಂಡ್ ಬಂದ.
ಬಂದ ನಾ ನಿಮ್ಗೆ ನಾಳೆ ಭೇಟಿ ಹಾಕಿನ್ ತಗೋರಿ.
ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ಬರಿ ಮಾತಲಿ ಹೇಳಲಾಗದೆ ಮನದಾಳದ ನೋವ. ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನು ವೇಷ, ಮಾತಲ್ಲೇ ಮೋಸ. ಹೇ ತಾಯಿ ಕಿಂಗ್ ಫಿಶರ್ ಬೀರವ್ವ, ನೀನಿಲ್ಲದೆ ಬದುಕಬೇಕೆನ್ನುವುದು ನನ್ನ ಛಲವಾಗಿತ್ತು. ಆದ್ರೆ ಇವತ್ತು ಈ ಸಿದ್ದನ್ನು ಒಳಗಿಳಿದು ಮೋಜು ನೋಡ್ಬೇಕನ್ನೋದು ನಿನ್ನ ಹಠವಾಗಿ ಬಿಡ್ತಾ ತಾಯಿ.
ಸಿದ್ದಣ್ಣ
ಯಾರವ ಗುದ್ದಣ್ಣ?
ಸರಿ ಕುಡ್ದು ಬಂದೇನೋ ಮಂಗ್ಯಾನ ಮಗನೇ.
ಐ ಕೊಡ್ದೇನಾ ಕೊಡ್ದೇನೆ, ನಿನ್ನ ಮಗಳು ಕಾರಣ. ಪ್ರೀತಿ ಮಾಡ್ತೀನಂತ ಹೇಳಿ ನಂಬಿಸಿ ಕುತ್ತಿಗೆ ಕುಯ್ದು ಇಸ ಕುಡಿದು ಸಾಯ್ ಅಂದ್ಲು. ಆದ್ರೆ ಈ ತಾಯಿ ಹಂಗ ಮಾಡ್ಲಿಲ್ಲ, ನಿಶಾ ಕೊಟ್ಟು ಎಲ್ಲ ಮರೆಯೋ ಮಗನ ಅಂದ್ಲು.
ಹೇಳು ಹೇಳು, ನಮ್ಮ ನಿಶಾ ನಿನಗೇನು ಕೊಟ್ಲು?
ಅದನ್ನ ಹೋಗಿ ನಿಮ್ಮ ಅಂಕಲಿಗೆ ಕೇಳಿ. ಕೊಟ್ಟ ಮಾಮ ಇಸ್ಕೊಂಡು ಕೇಕೆ ಅಲ್ಲಿ ಕೇಳೋಣ.
ಲೇ, ಅವ ನಿಮ್ಮ ಅವ್ವನ ಸುದ್ದಿ ಮಾತಾಡಿದ್ದಾನೆ.
ಮತ್ ಯಾರ ಅವನ್ ಮಾತಾಡ್ತಾನವ?
ಯಾರ ಒಂದು ಅಲ್ಲೋ ಮಾರಾಯ, ಸೆರೆ ಕುಡ್ದಾಗ ಆಕತ್ತಲ್ಲ.
ಓ ಅಮಲು
ಅಲ್ಲ, ನಿಮ್ಮ ಅಮ್ಮನ.
ಬಾ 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 ಶಾಣದೆ ಬಾ ಈ ಕಡೆ.
ಇವತ್ತ ನಿನ್ನ ನನ್ನ ಅಳಿಯ ಅಂತ ಹೇಳಕ ನನಗೆ ನಾಚಿಕೆ ಆಗಾಕತ್ತೈತಿ.
ಏಯ್, ಛೀ!
ಸಾಯಿ ಕುಮಾರ್ ಬಂದಲ್ಲಿ ನಿಮ್ಮ ಅಕ್ಕವನೇ ಹೇ ಛೀ ಹೇ ಎಲ್ಲ ಅಕ್ಕವ. ಯಾಕ ನಾ ಕುಡ್ದೀನಿ ಅದಕ್ಕ.
ಹೌದು,
ಕುಡ್ದಿರ್ಬೋದು, ಆದ್ರ ಕುಡಕ ನಾ ಅಲ್ಲ. ಅವ ಕುಡಿಯಂಗಿಲ್ಲ, ಆದ್ರ ಅವನಂತ
ಏ
ಆರಾಮ್ ಕೋರ್ ನನ್ನ ಮಗ ಯಾರಿಲ್ಲ ಅಂದೆ. ಹಂಗೆಲ್ಲ ಅನ್ಬೇಡ್ಲಿ ಪಾಪ ಸಾಹೇಬ್ರಿಗೆ.
ಅವನೇನ್ ತಪ್ಪಾಯ್ತು? ಮೋಸ ಮಾಡೋರ್ಗಿಂತ ಮೋಸ ಹೋಗೋವ್ರ ಮೊದಲನೇ ಅಪರಾಧಿ.
ಸಿದ್ಧ, ನನ್ನ ಮಗಳಿಗೆ ಬಹಳ ತಿಳಿಸಿ ಹೇಳಿದೆ, ನಿನ್ನ ಮದುವೆ ಆಗಂದ್ರೆ ಒಟ್ಟ ಒಲ್ಲೆ ಅಂತ ಐತೆ ಹುಡುಗಿ. ಅವಂದ ಮದುವೆ ಆಗ್ತೀನಿ ಅಂತ ಹಠ ಹಿಡ್ದಾಳ. ಮದುವೆ ಮಾಡಿ ಕೊಡ್ಲಿಲ್ಲ ಅಂದ್ರೆ ಓಡಿ ಹೋಗಾರಪ್ಪ. ಓಡಿ ಹೋದ್ರೆ ನಮ್ಮಿಬ್ಬರು ಮರ್ಯಾದೆ ಹೋಗುತ್ತೆ.
ನಂದ್ಯಾಕ ಹೋಗತಿ? ಆಕೆ ನನಗ್ ಹುಟ್ಟಾಳನ?
ನಂದು ಹೋದ್ರೆ ನಿಂದು ಹೋಗುದಿಲ್ಲನ?
ಓ, ಅತ್ತಿ ಮಗ್ಗಲ್ ಮಕ್ಕೊಂಡಿದ್ದಕ್ಕ
ಅಲ್ಲಿ ತಂದು ಎಲ್ಲಿ ಹಚ್ಚಿದ್ಯೋ ಪುಣ್ಯಾತ್ಮ. ನಾಲ್ಕು ಮಂದ್ಯಾಗ ನಿಂತಾಗ ಸಿದ್ಧ ನೀನು ಸೊಸಿ ಓಡಿ ಹೋಗಳ ಅಂದ್ರೆ ಮರ್ಯಾದೆ ಹೋಗುತ್ತಿಲ್ಲ.
ಹೋಗತ್ತ.
ಅದಕ್ಕ ನಾವಿಬ್ರು ಮುಂದೆ ನಿಂತು ಅವರಿಬ್ಬರು ಮದುವೆ ಮಾಡಿ ಮುಗಿಸ್ಬಿಡು.
ಮಾಡೋಣ ಮಾವ, ನಾವ ಮುಂದೆ ನಿಂತು ಅವ್ರ ಮದುವೆ ಮಾಡಿ ಕಳಿಸ್ಬಿಡೋಣ. ಮಾವ, ಮನಸ್ಸಿರ್ಲಾರ್ದ ಹೆಣ್ಣಿನ ಕುತ್ತಿಗೆಗೆ ತಾಳಿ ಕಟ್ಟಿ ಅಕ್ಕಿ ಕುತ್ತಿಗೆಗೆ ಉರುಳಾಗಿ ಮತ್ತೊಬ್ಬರಿಗೆ ಹುಟ್ಟೋ ಮಕ್ಕಳಿಗೆ ಅಪ್ಪ ಆಗೋ ಬದಲು ಹಿಂಗ ಕುಡುಕಾಗಿದ್ದು ಬಿಡದ ಚಲೋ ಅಲ್ಲ. ಇವರು ಇಲ್ಲೇ ಅದಾರಲ್ಲ, ಅಳಿಯನಾಗಿ ಬಂದು ತಮ್ಮನಾಗಿ ನಿಂತಿರುವ ಶಪಥ ಗೌಡ್ರು. ನಮಸ್ಕಾರಪ್ಪ ಅಳಿಯ ತಮ್ಮ.
ನಮಸ್ಕಾರಪ್ಪ ಬ್ರದರ್ ಮಾವ.
ಸುಕನ್ಯೆ ನನ್ನ ಮದುವೆ ಆಗಲ್ಲ ಅಂತ ನಿನ್ನ ಹಾಕಳಂತ ಮದುವೆ ಆಗ ಹಾಳಾಗ ಹೋಗ್ರಿ ನಿಮ್ಮ ಅವ್ರು ನೀವು.
ಏ ಮುಗಿತಲ್ಲಪ್ಪ.
ಓ ಏ ಎಲ್ಲಾರು ಕೂಡಿ ಮುಗಿಸೇ ಬಿಟ್ರಲ್ಲಪ್ಪ.
ಪಾಪ ಸಿದ್ದಣ್ಣವ್ರು ಎಷ್ಟು ಒಳ್ಳೆಯವ್ರು ನೋಡ್ರಿ.
ಏ ನಮ್ಮತ್ತ ಒಳ್ಳೆಯವ್ರಿಗೆ ಒಳ್ಳೆ ಎಣ್ಣೆ ಹಚ್ಚಕ ಇರ್ತೀರಲ್ರಿ.
ಸಿದ್ದಣ್ಣವ್ರೇ, ನಿಮ್ಮಿಂದ ನನಗೆ ಇನ್ನೊಂದು ಹೆಲ್ಪ್ ಆಗ್ಬೇಕಿತ್ತು.
ಯವ್ವ, ಇನ್ನೂ ಒಂದು ಮಾಡ್ಲ. ಇನ್ನೇನಪ್ಪ ದೇವ್ರು, ಇವಾಗ ಹೊಲ ಮನೆ ಬರೆದು ಕೊಟ್ಟೆ, ನಿನಗ ಈಕಿನ ಬಿಟ್ಟು ಕೊಟ್ಟೆ, ನಂದ ತುಳ್ದಿದ್ ಒಂದ ಬೇಕಾದ್ರ ಅದು. ಹ್ಞೂ ಬಾ.
ಹ್ಞೂ
ಯಾಕ ಅಲ್ಲಿ ಕರ್ಯಾಕತ್ತಾರ?
ಏನು ಹಂಗಲ್ರಿ, ನನ್ನ ಶೂಟಿಂಗಿಗೆ ಒಂದು ಹಳೆ ಮನೆ ಬೇಕಾಗೈತಿ.
ಎಲ್ಲ ನನ್ನ ಕೇಳ್ತಿಲ್ವ? ಆಕಳ ಹಾಲು ಕೊಡತ್ತಂತ ಅದನ್ನ ರಕ್ತ ಬರೋವರೆಗೂ ಹಿಂಡಬೇಡ್ರು.
ಇದು ನಿಮ್ಗ ಕೆಚ್ಚಲ ಅದಾವನ್ರಿ?
ಬಚ್ಚಲ್ದಾಗ ಬಿಟ್ಟು ಬಂದ ನಡ್ರಿ.
ಮಾವ, ಮನೆ ಅಂತ ಹುಡ್ಕ್ಯಾಡ್ಕೊಡಲ್ಲ.
ಪಿಕ್ಚರ್ ಅವಂದು ಹುಡುಗಿ ಬಚ್ಚಲ್ದಾಗ, ಹುಡುಗ ಕೆಚ್ಚಲ್ದಾಗ.
ಶೂಟಿಂಗ್. ಹಾ. ಬಚ್ಚಲಲ್ಲ, ಹುಡುಗಿ ಕತ್ತಲ್ದಾಗ ಹುಡುಗ ಹಿತ್ತಲ್ದಾಗ.
ಮಗ ಅವ್ನ ಪಿಕ್ಚರ್ನ ಹುಡುಗ ಹುಡುಗಿನ ಕೂಡಿಸಿ ಹಿಡಿದು ಬಿಟ್ಟು ಬೇರೆ ಯಾಕೆ ಇಟ್ಟಾನಂತ ಅವತ್ತು ತಿಳ್ಕೊಂಡಿದ್ರ ಇವತ್ತು ಕೈಯಾಗ ಬಾಟ್ಲೆ ಬರ್ತಿರ್ಲಿಲ್ಲ.
ಈ ಟೈಮ್ ಅನ್ನೋದು ಯಾರಪ್ಪನ ಮನೆ ಸ್ವತ್ತಪ್ಪ?
130 ರೂಪಾಯಿ ಕೊಟ್ಟು ನೋಡಕ್ ಬಂದವ್ರದಪ್ಪ.
ಅಲ್ಲೇ ದೇವ್ರ, ಆ ಭಗವಂತ ಹೆಂಗ ನಡೆಸ್ತಾನ ಹಂಗ ನಾವು ನಡಿಬೇಕು.
ಏ ಚಪ್ಪಲ್ ಹಾಕೊಂಡು ನಡಿಬೇಕು, ಇಲ್ಲಂದ್ರೆ ಕಾಲು ಸುಡ್ತದೆ, ಬೊಬ್ಬೆ ಬರ್ತದೆ. ಆಮೇಲೆ ಬೇಕು ಅಂತ ಬಂದಿತ್ತಲ್ಲ, ಕಾಲು ಸುಟ್ಟು ಬಂದದ್ದು ಅನ್ಬೇಕಾಗತ್ತೆ.
ಸರಿಯಾಗಿ ಕುಡಿಯಾಕತ್ತಿ, ಸ್ವಲ್ಪ ನೀರ್ ಹಾಕೊಂಡು ಕುಡಿ. ಸುಕ್ಕ ಕುಡ್ದೆ ಅಂದ್ರೆ ಕಳ್ಳಿಗೆ ತೂತ್ ಬೀಳ್ತಾವ.
ಇದ್ದಿದ್ದು 9 ತೂತ್ನ್ಯಾಗ 3 ತೂತ್ ಮುಚ್ಚೆ ಹೋಗ್ಯಾವ. ಇನ್ನು 25 ದಿವಸ ಜಾತ್ರೆ, ಎಷ್ಟು ತೂತು ಮುಚ್ತಾವ ಗೊತ್ತಿಲ್ಲ. ಮಾವ, ಸುಖ ಜ್ಞಾನ ಇಲ್ಲ ಅಂದಮೇಲೆ ಸುಖ ಯಾರು ಯಾಕೋ? ಏ ಹುಚ್ಚ. ಆದ್ರೂ ಒಂದು ಮಾತು ಹೇಳ್ತೀನಿ ಕೇಳಿ. ನಾ ಕುಡಿಯಕತ್ತಿದ್ದು ಬೀರ್. ಬೀರ್ನ್ಯಾಗ ನೀರೇನ್ ನಿಮ್ಮ ಅಪ್ಪ ಹಾಕೊಂಡ್ ಕುಡಿತಾನ?
ಮತ್ತದ ನೀರ್ ಹಾಕೊಂಡು ಕುಡಿಯೋದು
ಬ್ರಾಂದಿ, ಇಸ್ಕಿ, ಈರಮ್ಮ.
ಅಯ್ಯ ನಿಮ್ಮ ಅಮ್ಮ, ಹಾಲು ಕುಡಿದು ಪೈಲ್ವಾನ್ ಆಗಂದ್ರೆ ಹೊಲಸು ತಿಂದು ಹಂದಿ ಹಾಕಿನಂತ ಮಗ. ಏ, ನಿಮ್ಮಂಥವ್ರಿಗೆ ಬುದ್ಧಿ ಹೇಳ್ತೀವಲ್ಲ ನಾವು, ನಿಮ್ಮ ತಗೊಂಡು ನಿಮ್ಮನ್ನ ಹೊಡಿಬೇಕು.
ಅಲ್ಲಿ ಮತ್ ನಮ್ಮ ತಗೊಂಡು ನಮ್ಮ ಹೊಡಿದಾದ್ರೆ ಬುದ್ಧಿ ಯಾಕೆ ಹೇಳ್ಬೇಕು?
ಮಾವ,
ಏ ಈಕಿ ಬಿಗ್ ಬಾಸ್ ಮಲ್ಲಮ್ಮ ಬಂದಾಳಲ್ಲ.
ಮಲ್ಲಮ್ಮ ಈ ನಮ್ನೆ ಇಡ್ತಾಳ ಫ್ಯಾನ್ಸಿ ಡ್ರೆಸ್ ಹಾಕೊಂಡು.
ಒಂದ್ ಎಪಿಸೋಡ್ನ್ಯಾಗ ಕರಿಯರಿಗೆ ಹಾಕ್ಸಿ ಓಡಾಡಿಸಿದ್ರು ಈಕಿನ್ನ.
ಮಾವ, ಮನಿ ಅಂತ ಹುಡ್ಕ್ಯಾಡ್ಕೊಡಲ್ಲ.
ಸುಕ್ಕಿ, ನೀ ಕೇಳಿದ್ರೆ ಮಣಿ ಹಾಕಲೇ, ಆ ಹಂಚಿನ ಮನಿ ಮ್ಯಾಗ ಒಂದು ಬಿಲ್ಡಿಂಗ್ ಕಟ್ಟಿಸ್ತೀನಿ.
ವಾ. ಮತ್ತೆ ಹಂಚಿನ ಮನೆ ಮ್ಯಾಗ ಏನ್ ಶಾಣೆ ಅಪ್ಪ, ಶಾಣೆ ನಮ್ಮ ಮಾವ, ಬಂಗಾರ ಗುಂಡಿ. ಅಮ್ಮು ಚಿನ್ನಿ ಬಂಗಾರಿ
ಹಿಂಗ್ ಮಾಡಿ ಹಣ ಒತ್ತೀನಿ ನಂದು ಚಿನ್ನಿ
ಬಿಟ್ಟು ಹೋಗ್ಬೇಡ್ವೆ.
ಫ್ಲೇವರ್ ಕುಂತತ್ ನೋಡಲ್ಲಿ. ಆ ಬಂಗಾರ ಗುಂಡಿ ತಿನ್ನಿಸಿದಿ ಸಗಣಿ ಉಂಡಿ.
ಹಾ. ಯಾಕಾದ ಬಾಳಿ ಇರ್ಲಿ ಬಿಡ ಮಾವ, ಮಾನಸಿಕ ಮಾಡ್ಕೋಬೇಡ. ನಿನಗ ನನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳ.
ಹೋಗಲಿ, ಬಿಟ್ಟು ಹೋಗುವಾಗ ಎಲ್ಲವಕ್ಕಿ ಬುಬ್ಬುಣಿ ಹೇಳೋ ಕೊನೆ ಮಾತ ಇದಲೇ.
ಆದ್ರ
ಮಾನಸಿಕ ಮಾಡ್ಕೋಬೇಡ, ಒಳ್ಳೆಗೆ ಸಿಗ್ತಾಳ ಅಂತ ಬಿಟ್ಟು ಹೋಗ್ತಿರಲ್ಲ.
ಸಿಗ್ತಾಳ.
ಯಾಕ ನಿಮ್ಮಲ್ಲಿ ಒಳ್ಳೆತನ ಇರುವುದಿಲ್ಲ.
ಏ ಅಪ್ಪಟ ಬಂಗಾರ.
ಏ ಆದ್ರೆ ನಿಮಗಿಂತ ಬಂಗಾರ ಸಿಗಲಿ ಅನ್ನೋ ದೊಡ್ಡ ಗುಣ.
ಹಾ. ನಾಡ ತಿಳ್ಕೊಂಡೆ.
ಬಟ್ಟಿಗನ್ನ ತಿಂತೀನಲ್ಲ, ತಿಳ್ಕೊಳ್ಳಾರ್ದು ಹೆಂಗ?
ಆಯ್ಕೋ ಇಲ್ಲ ನಿಂತು ಗೌಡ್ರಿ, ನಡೀರಿ ಹೋಗೋಣ.
ಮನೀಗ ಬನ್ನಿ.
ಹಾ.
ಏ ಮಂಗ್ಯಾನ ಮಕ್ಕಳ, ನಾ ಇಲ್ಲಿ ಗಂಡ ಸತ್ತು ರಂಡಿ ಮುಂದೆ ನಿಂತಂಗ ನಿಂತೀನಿ. ಇಕ್ಕಿ ನೋಡು, ಗೌಡ್ರೆ ಬನ್ನಿ ಹೋಗೋಣ.
ಗೌಡ್ರಿ, ಗೌಡ್ರಿ.
ಇವ ಆಮೇಲೆ ಬರ್ತಾನೆ ನಡಿ, ಕೆಲಸ ಐತಿ.
ಯಾಕೆ? ನಾ ಹೋಗಲ್ಲ.
ಏ ಬಿಗ್ ಬಾಸ್ ಧ್ರುವಂತ ಹಂಗಾದ ನೋಡಿ, ಟ್ವಿಟರ್ದಲ್ಲಿ ಬಿಟ್ಟು
ಧ್ರುವಂತ.
ಧ್ರುವಂತ ದುರಂತ.
ನಿಂದು ದುರಂತ ನಮ್ಮದಲ್ಲ, ಅವ ಧ್ರುವಂತ, ನಿಂದು ದುರಂತ. ಜಾಹ್ನವಿನ ಎಲಿಮಿನೇಟ್ ಮಾಡು.
ಯವ್ವ.
ಆಕೆ ಆಲ್ರೆಡಿ ಆಗ್ಯಾಳ.
ಹಂಗಾರ ಅಶ್ವಿನಿ ಗೌಡನ ಎಳ್ದು ಹೊರಗೋಗಿ.
ಹೊರಗೋಗಿ.
ಈಕೆ ಅಶ್ವಿನ್ ಅಲ್ಲಿಕ್ಕಿ ಕಾವು.
ಆಕೆ ಕಾವು, ನಾ ಗಿಲ್ಲಿ, ನೀನು ಚಲೋ ಬಂದ್ರಿದ. ಅವಾರ್ಡ್ ಕೊಡ್ಬೇಕು ಪುಣ್ಯಾತ್ಮ ನಿನಗೆ ಅವಾರ್ಡ್.
ಚಿನ್ನ,
ಗೌಡ ಗೌಡ, ಓ ನನ್ನ ಮುದ್ದಿನ ಗೌಡ.
ನಿನಗೆ ವಿಡಿಯೋ ಕಾಲ್ ಮಾಡಿ ನಾನೆಲ್ಲ ತಿಳಿಸ್ತೀನಿ, ಹೋಗ್ ಬಾರಮ್ಮ.
ಬರ್ಲ? ಬಿಸಿಲಲ್ಲಿ ಬಾಳ ಹೊತ್ತು ನಿಂತ್ಕೋಬೇಡಪ್ಪ, ಕಪ್ಪಾಗ್ಬಿಡ್ತೀರ ನೀವು.
ಯಾಕೆಪ್ಪ?
ಇವ್ರ ಹಂಗೆ ಹರಿಯ ಅಂತಾರ.
ಹಾ
ಆಮೇಲೆ ಬರ್ಲಾ ಗೌಡ್ರಿ? ಬಾ.
ಲೇ ಹನುಮ, ಆಕೆ ನೋಡಕ್ಕೆ ಏನು ನಿನಗ ಹನುಮ?
ಹಾ ಏನಂದಿ?
ಅಲ್ಲಕ್ಕಿ ನೋಡ, ಅಯ್ಯೋ ಗೌಡ್ರೆ ಬಿಸಿಲಲ್ಲಿ ನಿಲ್ಬೇಡಿಯಪ್ಪ, ನಿಮ್ದು ಕಪ್ಪಾಗುತ್ತೆ ಮಸೂಡಿ ಅಂದ್ಲಲ್ಲ. ನನಗ ಒಮ್ಮೆ ಅಂದ್ಲಲ್ಲ, ಮಾವ ನೀನು ಬಿಸಿಲಾಗ ನಿಲ್ಬೇಡ, ನಿಂದು ಕಪ್ಪಾಗುತ್ತೆ ಮಸೂಡಿ.
ಹೈಲೈಟ್ ಆಗುತ್ತೆ ನಿಮ್ದು.
ಮತ್ತೆ ಹೈಲೈಟ್ ಆಗತ್ತಿ. ಅಲ್ಲ ನನಗೆ ಯಾಕಂದಿಲ್ಲ ಹೇಳು, ಎಲ್ಲಿ ಬೆಳ್ಳಗೈತಂತ ಅನ್ಬೇಕತಿ.
ಯಾಕ?
ಇಲ್ಲಿಂದ ಇಲ್ಲಿ ತನ ಎಲ್ಲಿ ನೋಡಿದ್ರು ಕರ್ರ ಐತೆ. ಅಯ್ಯೋ
ಏ ಆದ್ರೂ ಒಂದ್ ಕಡೆ ಬೆಳ್ಳಗೈತಿ
ಎಲ್ಲಿ
ಹಲ್ಲು.
ಸುಮ್ಮ ನಿಲ್ಲು, ನಿನ್ ನಿಲ್ಲ ಬಂದ ನಿಮ್ಮ ಹಲ್ಲೆ ಹೋಗಿ ನೋಡಪ್ಪಾಜಿ ಹಲ್ಲು. ನಿನಗೇನ್ ಬೇಕು ಹೇಳಿ, ನಾ ಕೊಡಿಸ್ತೀನಿ.
ನನಗೆ ಶೂಟಿಂಗ್ ಮನಿ ಬೇಕಿತ್ತು.
ಓ ಶೂಟಿಂಗ್ ಮನಿಯಾ, ನಾ ಕೊಡಿಸ್ತೀನಿ ಅಪ್ಪಾಜಿ.
ಆಯ್ತು, ಕೊಡಿಸಿ ಕೊಡು.
ನೀ ನಾಳೆ 10 ಗಂಟೆಗೆ ಸಾವುಕಾರ ತೋಟದ ಮನೆಗೆ ಬಾ.
ಯಾವ ಸಾವ್ಕಾರ?
ಕಾಮರಾಜ ಸಾವುಕಾರ ಅವ್ರದ್ದು ಶೂಟಿಂಗ್ ಮನೆ ಐತಿ, ನಾ ಕೊಡಿಸ್ತೀನಿ.
ಓ, ಅವ್ರು ಪೈಲ್ವಾನ್ರು.
ಆದ್ರೆ ನಮ್ದೊಂದು ಕಾಂಪಿಟೇಷನ್, ನೀನು ಬರುವಾಗ ಹಿಂಗ ಪ್ಯಾಂಟ್ ಹಂಗೆ ಹಾಕೋ ಬರಂಗಿಲ್ಲ.
ಏನದು? ಮತ್ತೆ ನೀ ಎಲ್ಲ ಬಿಚ್ಚಿ ಬರ್ಲೆ?
ಯವ್ವ ಕಣ್ಣು ಹೋಗ್ಕೊ ನಾನು. ನೀನು ಕರಿ ಸೀರೆ ಉಟ್ಕೊಂಡು ಹೆಣ್ಣಾಗಿ ಬಾ.
ಹೋಗಲೇ ಗಂಡಸರು ಮರ್ಯಾದೆ ತಗದಿ.
ಯಾರು ಗಂಡಸು?
ಹೌದು.
ನೀ ಗಂಡಸಲ್ಲ, ನೀ ಶಪಥ ಗೌಡ.
ಶಪಥ ಗೌಡನೇ ಗಂಡಸು, ನಾನಲ್ಲ.
ಅಂದ್ರೆ ನೀ ಗಂಡಸಲ್ಲ.
ಹೇ, ನೀವು ಶಪಥ ಗೌಡನ, ನಾನು ಗಂಡಸು.
ನೀ ಗಂಡಸಾಗಿದ್ರೆ ನಾಳೆ ಬಾ.
ಹಾ,
ಬರುವಾಗ ಒಂದು ಹಗ್ಗ ಜಿಗಟ್ ಪಟ್ಟಿ ತಗೋ ಬಾ.
ಇವೆಲ್ಲ ಯಾಕೆ ಮಾಡ್ಬೇಕು, ಯಾಕೆ ತರಬೇಕು?
ಯಾಕಂತಿಯಲ್ಲೋ, ಅಲ್ಲಿ ಅವ್ವದಳ ಅವ್ವ,
ಯಾರವ್ವ?
ನಿಮ್ಮವ್ ಬೀಳಿಗೆ ಕಮಲವ್ವ.
ಮಗನೇ, ಅವ್ವ ಅಂದ್ರ ಗ್ರಾಮ ದೇವತೆ.
ಯಾಕೆ ಗಂಡಸರು ಸೇರಲ್ಲ ದೇವತೆ?
ಗಂಡಸರು ನೆರಳು ಕಂಡ್ರ ಆಗೋದಿಲ್ಲ.
ಹೌದಾ?
ಹಾ, ಅದಕ್ಕ ನಿಂಗೆ ಸೀರೆ ಉಟ್ಕೊಂಬ ಅಂದಿದ್ದು.
ಹಂಗ?
ಮತ್ ನಾನು ಕೇಳ್ಬೋದು ನೀ ಗಂಡಸಲ್ಲ ಅಂತೇಳಿ. ನಾನ್ ನಿನ್ನ ಒಬ್ಬನ ಒಳಗ ಗರ್ಭಗುಡಿ ಕಳಿಸ್ತೀನಿ.
ಹಾ, ಗುಡಿನ ಮನಿನ?
ಮನೆ ಒಳಗ ಗುಡಿ.
ಹಂಗೈತ?
ಹಾ, ನಾಳೆ ಬಾ, ನಾಳೆ ನಿಂದು ರಣ ಹಲಗಿ ಜಾತ್ರೆ ಆಕತಿ.
ಆಯ್ತಾಯ್ತಾಯ್ತು. ಇದೇನಿದ್ರ ರಣ ಹೊಲಿಗೆ ಜಾತ್ರಿ?
ನಿನ್ನ ಪಿಕ್ಚರಿಗೆ ಮ್ಯೂಸಿಕ್.
ಓ, ಹಿನ್ನೆಲೆ ಸಂಗೀತ.
ಅರ್ಜುನ್ ಜ್ವಾಯ.
ಆ?
ಅರ್ಜುನ್ ಜ್ವಾಯ.
ಅದು ಅರ್ಜುನ್ ಜನ್ಯ.
ಹಳಬರು ಕರೆಸ್ತೀನಿ ನಾನು.
ಅವ್ರು ಯಾರು?
ಅಮಾಸಿ ಲೇಖ.
ಹಂಸಲೇಖ.
ಹಾಡಾಡಕ್ ಬಾಂಬೆದವನ್ ಕರ್ಸ.
ಅವ ಯಾರು?
100 ರೂಪಾಯಿ ಹೋಗೋಲ್ದ ಯಾಕಂಗ ಬೇಕಾದ್ರೆ ಬಾಂಬೆಯಿಂದ ಕರ್ಸವನು.
ಯಾರು?
ಆ ಸೋನಮ್ಮನ ಮಂಗನ ನಿಂಗಮ್ಮ ಹಾಡಾಡ ನೋಡು, ನೀರಲ್ಲಿ ಸಣ್ಣ ನೊಣ ಒಂದು ಬಿದ್ದು ಅಂತೇಳಿ.
ಓ, ಸೋನು ನಿಗಮ್.
ಅವನೇ ಸೋನಮ್ಮನ ಮಂಗನ ನಿಂಗಮ್ಮ.
ಆಯ್ತು, ಮೂರು ಮಂದಿನೂ ಕರೆಸ್ಬಿಡೋಣ.
ನಿನ್ನ ಪಿಕ್ಚರ್ ಹೊಲ ಶಮಿಸ್ಬಿಡೋಣ.
ಚಂದ ಮಾಡೋಣ.
ಬಾ ಜನ್ಮಣ್ಣು ಹೋಗ ಬಾಯ್.
ಓ, ಬರ್ಲಿ. ಟಾಟಾ.
ಈ ಮಗ ಒಂದ ಚಸ್ಮಾ ಹಾಕೊಂಡು ಹೋಗಿದ್ರೆ ಸುಮ್ ಬಿಡ್ತಿದ್ದೆ. ನನ್ನ ಮುಂದೆ ನಿಂತು ಎರಡೆರಡು ಚಸ್ಮಾ ಹಾಕೊಂಡು ಹೋಗ ನೀವ. ಏಯ್, ನಿನ್ ಬಿಡುದಿಲ್ಲಲೇ, ನಾಳೆ ಬಿಡುದಿಲ್ಲ. ಆದ್ರೆ ಇವತ್ತು ನಾ ಬದುಕುದಿಲ್ಲ, ನಾ ಸಾಯ್ತೀನಿ. ಸುಕನ್ಯಾ ಅವ್ರ ಅಪ್ಪನ ಮುಂದೆ ಈ ಡೈರೆಕ್ಟರ್ ಬೇಕಂತ ಅಪ್ಕೊಂಡ್ಲು. ನಾ ಒಂಟೆ ಸಾಯ್ತೀನಿ. ನಾ ಯಾಕೆ ಸಾಯ್ಬೇಕು? ನಾ ರೈತದೀನಿ. ನಾ ಮನಸ್ಸು ಮಾಡಿದ್ರೆ ಏಕೆ ಯಾಕ ಇವ್ರು ರೌನಂತಕ್ಕಿಂತ ಮದುವೆ ಆಕಿನ್ನ. ಆದ್ರೂ ಅಣ್ಣ ತಮ್ಮಗಳ, ಹುಡುಗಿ ಕೈ ಕೊಟ್ಲು ಅಂತ ಯಾವ ಹುಡುಗರು ಕುಡಿಯೋದು ಕಲಿಬೇಡ್ರಿ, ಆತ್ಮಹತ್ಯೆ ಮಾಡ್ಕೋಬೇಡ್ರಿ. ಆ ಹುಡುಗಿ ಹೆಸರ ಮೇಲೆ ಒಂದು ಗಿಡ ಹಚ್ಚರಿ. ಆ ಹುಡುಗಿ ನಮಗ ನೆರಳಾಗಿಲ್ಲ ಅಂದ್ರು ಕಡಿಕ ಗಿಡಾರ ನಾಲ್ಕು ಮಂದಿಗೆ ನೆರಳಾಕತ್ರಿಪ್ಪ, ನೆರಳಾಕತಿ. ಹುಡುಗಿರಂದ್ರೆ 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 ಡೇಂಜರಪ್ಪ, ಹುಷಾರಾಗಿರಪ್ಪ. ಎಣ್ಣೆ ಮಾತಿಗೆ ಬೆರಗಾಗಿ ಹೋದ್ರೆ ಪೆಪ್ಪರಾಗ್ತಿ ಹೊತ್ತು. ಹೆಣ್ಣವೋ ಹೆಣ್ಣ, ಹೆಣ್ಣವೋ ಹೆಣ್ಣ, ಹೆಣ್ಣ ನಂಬಿದರೆ ಗಂಡ ತಲೆದಂಡ. ಸಿಂಧಿ ಕುಡಿತೀರಿ ಇಲ್ಲ ಸರಾಯ್ ಕುಡಿತೀರಿ, ಸಿಂಧಿ ಸರ ಎರಡು ಬಿಟ್ಟು ಗಾಂಜಾ ಸೇತೀರಿ. ಸಿಂಧಿ ಕುಡಿದವನು ಸುಂದಾಗಿ ಮಲಗುತ್ತಾನ, ಬ್ರಾಂದಿ ಕುಡಿದವನು ಗಟಾರ್ ದಂಡಿ ಹಿಡಿತಾನ. ಗಾಂಜಾ ಸೇದವನು, ಗಾಂಜಾ ಸೇದವನು ಬ್ರಹ್ಮನ ಪಾದ ಸೇರ್ತಾನ. ಹೊಡ್ಕೊರಿ, ನಿಮಗೆ ಹೆಂಗೆ ಬೇಕಾಗಿಲ್ಲ ಹೊಡ್ಕೊರಿ.